ಪರಿಷತ್ ವಿರೋಧ ಪಕ್ಷದ ನಾಯಕರಾಗಿರುವ T Narayana Swamy alias Chalavadi Narayana Swamy alias gate Narayana Swamy ಅಂತ ನಾವು ಯುವ ಕಾಂಗ್ರೆಸ್ ಅವ್ರು ಕರೀತಾ ಇದ್ದೀವಿ. ಅವರು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಕುಟುಂಬದ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಗವರ್ನರ್ವರೆಗೂ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿರೋದು ನೀವೆಲ್ಲ ಗಮನಿಸ್ತಾ ಇದ್ದೀರಾ. ಎ I C C ಅಧ್ಯಕ್ಷರಾದ ಖರ್ಗೆ ಸಾಹೇಬರು ಈ ರಾಷ್ಟ್ರ ಕಂಡ ಮಹಾನ್ ನಾಯಕರಲ್ಲೊಬ್ಬರು. ಅವ್ರ ಹತ್ರ ಬಹಳಷ್ಟು ಜನ ಪ್ರಯೋಜನ ಪಡ್ಕೊಂಡಿದ್ದಾರೆ. ಲಕ್ಷಾಂತರ ಜನ ಅವ್ರ ಮನೆ ಮುಂದೆ ಬಂದು ಅವ್ರ ಸಹಾಯ ತಗೊಂಡಿದ್ದಾರೆ. ಆ ಸಹಾಯ ತಗೊಂಡದ್ರಲ್ಲಿ ಜಾಸ್ತಿ ತಗೊಂಡ್ರವರು ಈ ನಾರಾಯಣ ಸ್ವಾಮಿ ಅವರು. ಅವ್ರನ್ನ ಬಿ ಜೆ ಪಿಯವರು ಗುರುತಿಸಿ ಇವರೇನೋ ದೊಡ್ಡ ನಾಯಕ ಅಂತ ಹೇಳಿ ಬಿ ಜೆ ಪಿಗೆ ತಗೊಂಡು ಅವ್ರನ್ನ ಎಮ್ ಎಲ್ ಸಿ ಮಾಡಿರೋದಕ್ಕೆ ಕಾರಣನೂ ಖರ್ಗೆ ಸಾಹೇಬ್ರೆ. ಖರ್ಗೆ ಸಾಹೇಬ್ರು ಇಲ್ಲದೆ ಹೋಗಿದ್ರೆ ಆ ಮನುಷ್ಯ ಅಷ್ಟು ದೊಡ್ಡದಾಗಿ ಬೆಳೀತಾನೆ ಇರಲಿಲ್ಲ, ಬಿ ಜೆ ಪಿಯವ್ರ ಕಣ್ಣಿಗೂ ಬೀಳ್ತಾ ಇರಲಿಲ್ಲ. ಬಿ ಜೆ ಪಿಯವ್ರಿಗೆ ಒಬ್ಬ ಕೂಗು ಮಾರಿ ಬೇಕಾಗಿತ್ತು. ಇವ್ರಿಗೂ ಸ್ವಲ್ಪ ಹೊಟ್ಟೆಪಾಡಿಗೋಸ್ಕರ ಇವರು ಬಿ ಜೆ ಪಿಗೆ ಹೋದರು. ಖರ್ಗೆ ಸಾಹೇಬ್ರೆ ಎರಡು ಸಾವಿರದ ಎರಡರಲ್ಲಿ ಇವ್ರನ್ನ ಕೆ ಎಚ್ ಬಿಗೆ ಮೆಂಬರು ಮಾಡಿದರು, ಹೌಸಿಂಗ್ ಬೋರ್ಡ್ಗೆ. ಆಮೇಲೆ railway board, central railway board chairman ಮಾಡಿದರು. ಇಲ್ಲಿ ಸ್ಟೇಟ್ ಅರಣ್ಯ ಇಲಾಖೆ ಚೇರ್ಮನ್ನು ಮಾಡಿದರು. ಇಷ್ಟೆಲ್ಲ ಪ್ರಯೋಜನ ನಾರಾಯಣ ಸ್ವಾಮಿ ಪಡ್ಕೊಂಡಿದ್ದಾರೆ ಖರ್ಗೆ ಸಾಹೇಬ್. ಅವರ ಕುಟುಂಬದ ವಿರುದ್ಧ ಮಾತಾಡೋದು ನಾಚಿಕೆಗೇಡು ಅಂತ ನಾನು ಭಾವಿಸ್ತೀನಿ. ಅಷ್ಟೆಲ್ಲ ಪ್ರಯೋಜನ ಪಡ್ಕೊಂಡು ಇವತ್ತು ಅವ್ರ ವಿರುದ್ಧ ಮಾತಾಡ್ತಾ ಇರೋದು ಅವರ ನೀಚತನವನ್ನು ಎತ್ತಿ ತೋರಿಸ್ತಾ ಇದೆ. ಇಷ್ಟಕ್ಕೂ ಈ ಮನುಷ್ಯನ ಇತಿಹಾಸ ಬಹಳ ಕೆಲವರಿಗೆ ಗೊತ್ತಿದೆ. ಇವರು ಕೆ ಎಚ್ ಬಿ ಮೆಂಬರ್ ಆಗಿದ್ದಾಗ, ಹೌಸಿಂಗ್ ಬೋರ್ಡ್ ಮೆಂಬರ್ ಆಗಿದ್ದಾಗ ಆದರ್ಶ ಎಜುಕೇಷನಲ್ ಟ್ರಸ್ಟ್ ಅಂತ ಒಂದು ಟ್ರಸ್ಟ್ ಕ್ರಿಯೇಟ್ ಮಾಡಿಕೊಂಡು ಹೊಸಕೋಟೆಯಲ್ಲಿ ಇಪ್ಪತ್ತೈದು ಸಾವಿರ ಅಡಿ ಸ್ಕ್ವೇರ್ ಫೀಟು ಜಾಗ ಸಿ ಎ ಸೈಟ್ನ ಅಲಾಟ್ ಮಾಡಿಸ್ಕೊಳ್ತಾರೆ, ಎಜುಕೇಷನ್ ಟ್ರಸ್ಟ್ ನಡೆಸ್ತೀವಿ ಅಂತ ಹೇಳಿ. ಆದರೆ ಅವ್ರು ಮಾಡಿರೋದೇನಲ್ಲಿ ಇವತ್ತು the famous Anand dum biryani ಇರೋದು ಅದೇ ಜಾಗದಲ್ಲೇ. ಆನಂದ್ ದಮ್ ದಮ್ ಬಿರಿಯಾನಿಗೆ ಇವರು ಬಾಡಿಗೆ ಕೊಟ್ಟಿದ್ದಾರೆ. ಇವ್ರಿಗೆ ಬೇರೆಯವ್ರ ಬಗ್ಗೆ ಮಾತಾಡೋದಕ್ಕೆ ನೈತಿಕತೆ ಇದೆಯಾ ಅಂತ ಹೇಳಿ ನಾನು ಕೇಳ್ತಾ ಇದ್ದೀನಿ. ಮತ್ತು ಮೈಸೂರಲ್ಲಿ ಹೆಬ್ಬಾಳ ಸೆಕೆಂಡ್ ಸ್ಟೇಜಲ್ಲಿ ಕೆ ಡಿ ಎ ಬಿ ಅವರು ಇಂಡಸ್ಟ್ರಿಯಲ್ ಏರಿಯಾ ಡೆವಲಪ್ಮೆಂಟ್ಗಂತ ಜಾಗ ಮಾಡಿದಾಗ ಅಲ್ಲಿ ಸಾಫ್ಟ್ವೇರ್ ಪ್ಯಾಕೇಜಿಂಗ್ ಡೆವಲಪ್ಮೆಂಟ್ ಪಾರ್ಕ್ ಅಂತ ಹೇಳಿ ಎರಡು ಎಕರೆ ಅಲಾಟ್ ಮಾಡಿಸ್ಕೊಂಡಿರ್ತಾರೆ. ಕೆ ಡಿ ಬಿ ರೂಲ್ಸೇ ಹೇಳುತ್ತೆ, ಎರಡು ವರ್ಷದಲ್ಲಿ ನೀವೇನು ಉದ್ದೇಶಕ್ಕೋಸ್ಕರ ನೀವು ತಗೊಂಡಿದ್ದೀರ ಜಾಗ, ಆ ಉದ್ದೇಶಕ್ಕೋಸ್ಕರ ಶುರು ಮಾಡಬೇಕು ಅಂತ. ಹದಿನೆಂಟು ವರ್ಷ ಆಯಿತು, ಇದುವರೆಗೂ ಅಲ್ಲಿ ಏನೂ ಮಾಡಿಲ್ಲ. ಒಂದು ಶೆಡ್ ಹಾಕ್ಬಿಟ್ಟು ಅದಕ್ಕೆ ಯಾರೋ ಬಾಡಿಗೆ ಕೊಡೋಣ ಅಂತ ಕಾಯ್ಕೊಂಡು ಕೂತವ್ರೆ. ಇಂಥವ್ರು ಇವತ್ತು ತಮ್ಮ ತಟ್ಟೆಯಲ್ಲಿ ಹೆಗ್ಣ ಬಿದ್ದಿದ್ರೆ ಬೇರೆಯವ್ರ ತಟ್ಟೆಯಲ್ಲಿ ಜಿರಳೆ ತೋರಿಸೋಕ್ಕೆ ಹೋಗ್ತಾ ಇದ್ದಾರೆ. ಇದನ್ನೆಲ್ಲ ನಾವು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರುಗಳು ಖಂಡಿಸ್ತಾ ಇದ್ದೀವಿ. ಛಲವಾದಿ ನಾರಾಯಣ ಸ್ವಾಮಿ ಮೇಲೆ ಈಗಾಗಲೇ ಕೆ ಪಿ ಸಿ ಸಿ ಅವರಿಂದನೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಈ ಮನುಷ್ಯ ತನ್ನ ಜೀವನ ಸ್ಟಾರ್ಟ್ ಮಾಡಿದ್ದೇ ಒಂದು ರೋಲ್ ಕಾಲ್ ಪತ್ರಿಕೆ ಶುರು ಮಾಡಿಕೊಂಡಿದ್ದ. ಆ ಪತ್ರಿಕೆ ಹೆಸರು ಹೇಳ್ತೀನಿ, ವಿಶ್ವ ಪ್ರಪಂಚ ಅಂತ ಒಂದು ಪತ್ರಿಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದ. ಅದ್ರ ಉದ್ದೇಶ ಏನು, ಜನ ಜನಜಾಗೃತಿ ಮೂಡಿಸೋದಾಗ್ಲಿ ಅಥವಾ ಜನಗಳಲ್ಲಿ ನಡೀತಾರೋ ನ್ಯೂಸ್ ಆಗಲಿ ತರುವಂಥದ್ದಲ್ಲ, ಕೆಲವು ಅಧಿಕಾರಿಗಳನ್ನ ಹೆದರಿಸಿ ವಸೂಲಿ ಮಾಡೋದಕ್ಕಂತ ಹೇಳಿ ವಿಶ್ವ ಪ್ರಪಂಚ ಅಂತ ಹೇಳಿ ಒಂದು ಪತ್ರಿಕೆ ತೆರೆದಿದ್ದ. ಅದು ಅಷ್ಟೇ ಅಷ್ಟೊಂದು ಸಕ್ಸಸ್ ಆಗದೇ ಇದ್ದಾಗ ಛಲವಾದಿ ಸಂಘಟನೆ ಅಂತ ಮಾಡಿಕೊಂಡು ಯಾರ್ಯಾರು ಈ ಛಲವಾದಿ ಗುಂಪಿಗೆ ಸೇರಿದಂಥವ್ರು, ಅಂದರೆ ಈ ರೈಟ್ ಕಮ್ಯುನಿಟಿ, ಎಸ್ ಸಿಗಳಲ್ಲಿ ರೈಟು ಲೆಫ್ಟ್ ಅಂತ ಬರ್ತದೆ ನಿಮಗೆ ಗೊತ್ತು. ಆ ರೈಟು ಕಮ್ಯುನಿಟಿಗೆ ಯಾರ್ಯಾರು ಸೇರ್ತಾರೆ ಅಂತ ಅಧಿಕಾರಿಗಳ ಹತ್ರ ನಿಮಗೋಸ್ಕರ ನಾನು ಹೋರಾಟ ಮಾಡ್ತೀನಿ ಅಂತ ಹೇಳಿ ಅದೊಂದು ರೋಲ್ ಕಾಲ್ ಸಂಸ್ಥೆಯಾಗಿ ಮಾರ್ಪಟ್ಟಿತ್ತು. ಆ ನಂತರ ನಾವು ಯುವ ಕಾಂಗ್ರೆಸ್ಸಿಂದ ನೋಡ್ತಾ ಇದ್ದೀವಿ, ಬಂಗಾರಪ್ಪನ ಮನೆ ಗೇಟ್ ಕಾಯ್ತಾ ಇದ್ರು ಇವರು. ಬಂಗಾರಪ್ಪನ ಮನೆಗೆ ಯಾರು ಬರ್ತಾರೆ ಹೋಗ್ತಾರೆ ಎಲ್ಲರನ್ನ ಮಾತಾಡ್ಸ್ಕೊಂಡು ಅಲ್ಲೇ ಇರ್ತಾಯಿದ್ರು. ಕಡೆಗೆ ಬಂಗಾರಪ್ಪನ ಹತ್ರ ಏನೂ ಬೆಳೆ ಬೇಳಿಲ್ಲ ಅಂತ ಹೇಳಿ ಲಾಸ್ಟ್ಗೆ ಖರ್ಗೆ ಅವ್ರ ಮನೆ ಹತ್ರ ಬಂದರು. ಖರ್ಗೆ ಅವ್ರ ಮನೆ ಹತ್ರ ಮಾಡ್ತಾ ಇದ್ದ ಅದೇ ಕೆಲಸ. ಅವರು ಕಾಂಗ್ರೆಸ್ ಪಕ್ಷಕ್ಕೆ ಕೊಡುಗೆ ಕೊಟ್ಟಿರೋದು ನಾರಾಯಣ ಸ್ವಾಮಿ ಅವ್ರದ್ದು ಅಷ್ಟರಲ್ಲೇ ಇದೆ. ಅವ್ರ ಸೆಕ್ರೆಟ್ರಿನ ಮಾಡಿದ್ರು, ನಾರಾಯಣ ಸ್ವಾಮಿನ ಕೆ ಪಿ ಸಿ ಸೆಕ್ರೆಟರಿ ಮಾಡಿದ್ದು ಕೂಡ ಅಷ್ಟೊಂದೇನು ಪರಿಣಾಮಕಾರಿಯಾಗಿ ಕೆಲಸನೂ ಮಾಡಲಿಲ್ಲ. ಮಾಡ್ತಾ ಇದ್ದೇನೆ, ಖರ್ಗೆ ಮನೆ ಮನೆ ಗೇಟ್ ಕಾಯ್ತಾ ಇದ್ರು ಅಷ್ಟೇ.